ಹರೇ ಶ್ರೀನಿವಾಸ. ಇವತ್ತು ಕೋಷ್ಪದಿ ಭಾಗವತದ ಮಂಗಳ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಮಂಗಳ ಕಾರ್ಯಕ್ರಮವನ್ನು ಹೇಗ್ ಮಾಡ್ತೀವಿ ಮಂಡಳಿಯ ಎಲ್ಲ ಸದಸ್ಯರು ಸೇರಿ ಅಂತ ನೋಡೋಣ ಬನ್ನಿ.
ಕೃಷ್ಣಾಯನ ಬಾರದೆ, ಶ್ರೀ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ, ಶ್ರೀ ಕೃಷ್ಣಾಯನ ಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ. ಕೃಷ್ಣ ಕೃಷ್ಣಾಯನ ಬಾರದೆ, ಶ್ರೀ ಕೃಷ್ಣಾಯನ ಬಾರದೆ. ಗಂಧವ ಪೂಸಿ ತಾಂಬೂಲ ನಿಲುವಾಗೊಮ್ಮೆ ಕೃಷ್ಣಾಯನ ಬಾರದೆ, ತನ್ನ ಮಂದಗಮನಿ ಕೂಡಿ ಸರಸವಾಡುತ್ತಲೊಮ್ಮೆ ಕೃಷ್ಣಾಯನ ಬಾರದೆ. ಕಂದನ ಬಿಗಿದಪ್ಪಿ ಮುದ್ದಾಡುತ್ತಲೊಮ್ಮೆ ಕೃಷ್ಣಾಯನ ಬಾರದೆ. ಕಂದನ ಬಿಗಿದಪ್ಪಿ ಮುದ್ದಾಡುತ್ತಲೊಮ್ಮೆ ಕೃಷ್ಣಾಯನ ಬಾರದೆ. ಬಹು ಚಂದುಳ್ಳ ಹಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣ ಎನಬಾರದೆ, ಕೃಷ್ಣ ಕೃಷ್ಣ ಎನಬಾರದೆ, ಶ್ರೀ ಕೃಷ್ಣ ಎನಬಾರದೆ.
ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ದೊಡ್ಡ ದಾರಿಯ ನಡೆವಾಗ ಭಾರವ ಹೊರುವಾಗ ಕೃಷ್ಣಾಯನ ಬಾರದೆ, ದುರಿತ ರಾಶಿಗಳ ಕರೆದು ಬಿಸಾಡುತ್ತಲೊಮ್ಮೆ ಕೃಷ್ಣ ಎನಬಾರದೆ, ಸದಾ ಗರುಡ ವಾಹನ ಸಿರಿ ಪುರಂದರ ವಿಠಲನ್ನಿ ಕೃಷ್ಣ ಎನಬಾರದೆ, ಕೃಷ್ಣ ಕೃಷ್ಣ ಎನಬಾರದೆ, ಶ್ರೀ ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಕೃಷ್ಣ ಎನಬಾರದೆ, ಶ್ರೀ ಕೃಷ್ಣ ಎನಬಾರದೆ. ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ, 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 ಜೈ ಜೈ ಕೃಷ್ಣ ಶ್ರೀ.
ಮುದದಿ ಮುಕುಂದ ಸದನಕ ಬಂದ, ಮುದದಿ ಮುಕುಂದ ಸದನಕ ಬಂದ, ದಧಿಯ ಮೀಸಲು ಬೆಣ್ಣೆ ತಿಂದ, ನಿನ್ನ ಕಂದ ಆನಂದ.
ಗೋಪಿ ಕೇಳ್ ನಿನ್ನ ಮಗ ಜಾರ ಇವ ಚೋರ ಸುಕುಮಾರ. ಗೋಪಿ ಕೇಳ್ ನಿನ್ನ ಮಗ ಜಾರ ಇವ ಚೋರ ಸುಕುಮಾರ. ಗೋಪುರ ಸುಕುಮಾರ. ಗೋಪಿ ಕೇಳ್ ನಿನ್ನ ಮಗ ಜಾರ ಇವ ಚೋರ ಸುಕುಮಾರ. ಮುದದಿ ಮುಕುಂದ ಸದನಕ ಬಂದ, ಮುದದಿ ಮುಕುಂದ ಸದನಕ ಬಂದ, ದದಿಯ ಮೀಸಲು ಬೆಣ್ಣೆ ತಿಂದ, ದದಿಯ ಮೀಸಲು ಬೆಣ್ಣೆ ತಿಂದ, ನಿನ್ನ ಕಂದ ಆನಂದ. ಗೋಪಿ ಕೇಳ್ ನಿನ್ನ ಮಗ ಜಾರ ಇವ ಚೋರ ಸುಕುಮಾರ. ಗೋಪಿ ಕೇಳ್ ನಿನ್ನ ಮಗ ಜಾರ ಇವ ಚೋರ ಸುಕುಮಾರ. ಮಾರನ ಪಿತ ಮನೆಯೋಳು ಪೊಕ್ಕ, ಮಾರನ ಪಿತ ಮನೆಯೋಳು ಪೊಕ್ಕ, ಹಿಡಿಯ ಹೋದರೆ ಕೈಗೆ ಸಿಕ್ಕ, ಹಿಡಿಯ ಹೋದರೆ ಕೈಗೆ ಸಿಕ್ಕ, ನೋಡಿ ನಕ್ಕ ಭಾರಿ ಟಕ್ಕ. ಗೋಪಿ ಕೇಳ್ ನಿನ್ನ ಮಗ ಜಾರ ಇವ ಚೋರ ಸುಕುಮಾರ. ಗೋಪಿ ಕೇಳ್ ನಿನ್ನ ಮಗ ಜಾರ ಇವ ಚೋರ ಸುಕುಮಾರ.
ಹರೆಯದ ಪೋರಿ ಜರದ ಕಂಗೋರಿ, ಹರೆಯದ ಪೋರಿ ಜರದ ಕಂಗೋರಿ, ಭರದಿಂದ ಸೀರೆಯ ಸೆಳೆದ, ಭರದಿಂದ ಸೀರೆಯ ಸೆಳೆದ, ಕರವ ಪಿಡಿದ ಮಾನ ಕಳೆದ. ಗೋಪಿ ಕೇಳಿಲ್ಲ ಮಗ ಯಾರ ಇಬ ಚೋರ ಸುಕುಮಾರ. ಗೋಪಿ ಕೇಳಿಲ್ಲ ಮಗ ಜಾರ ಇಬ ಚೋರ ಸುಕುಮಾರ. ಬಹಳ ದಿನವಾಯ್ತು ಪೇಳುವುದ್ಹ್ಯಾಂಗೆ, ಬಹಳ ದಿನವಾಯ್ತು ಪೇಳುವುದ್ಹ್ಯಾಂಗೆ, ಗೋಪಾಲನ ಮನಸ್ಸೊಮ್ಮೆ ಹಾಂಗೆ, ಗೋಪಾಲನ ಮನಸ್ಸೊಮ್ಮೆ ಹಾಂಗೆ, ಒಮ್ಮೆ ಹಿಂಗೆ ಪೇಳುವುದ್ಹ್ಯಾಂಗೆ.
ಅಲ್ಲೇ ಕೂತಿದ್ರು, ಈಗ ಬಂದ್ರು ಅನ್ನೋ ನಮ್ಗೆ ಧೈರ್ಯ. ಅದಕ್ಕೆ ಇಂಥವ್ರು ಸಿಗೋದು ಭಾಳ ಕಠಿಣ. ಇನ್ನೊಂದು, ನಾವು ಭಾಗವತ್ ಪುಸ್ತಕ ಮೆರವಣಿಗೆ ಮಾಡ್ಕೊಂಡು ಬಂದೀವಿ. ಭಾಗವತ್ ಪುಸ್ತಕ ಮೆರವಣಿಗೆ ಮಾಡ್ಕೊಂಡು ಬಂದಿರೋದ್ರಿಂದ ಏನಾಗ್ತದ ಅಂದ್ರೆ ನಮ್ಮ ಕಾರ್ಯಕ್ರಮ ಮನ್ಯಾಗ ಭಯಂಕರ ಸಮೃದ್ಧಿ ಆಗ್ತದೆ. ನಮ್ಗೆ ಯಾರೇ ಮಾಡ್ರಿ, ನಮ್ಮದೇ ಪ್ರಶ್ನೆ ಅಲ್ಲ, ಆದ್ರೆ ನಾವು ಮಾಡಿದ್ದು ನಿಮ್ಗೆ ಹೇಳ್ಬೇಕಲ್ಲ. ಅದಕ್ಕೆ ಪೈಲೆ ವರ್ಷ ಮಾಡಿದೆವು, ತೊಗರಿ ಯಾರಿಗೂ ಆಗ್ತಿದ್ಲ, ಐವತ್ತು ಸಾವಿರ ರೂಪಾಯಿ ಆಗ್ತಿತ್ತು, ಅಂಥದ್ದು ಐದು ಲಕ್ಷ ರೂಪಾಯಿ ತೊಗರಿ. ಎರಡನೇ ಸರಿ ಏನಾಯ್ತು, ನಮ್ಮ ಮೊಮ್ಮಗನ ಮುಂಜಿ ಯಾರೂ ಬೆಳಿಗ್ಗೆ ಮಾಡಿ ಸಣ್ಣ ಮಕ್ಕಳು ಅಂತಂದು ಆಚಾರ್ಯ ಕೇಳಿದೆ, ಏ ಮಾಡಿ ಬಿಡೋಣ ಅಂತಂದು ಅದು ಮಾಡಿದ್ವಿ. ಎರಡು ಮೂರನೇ ಸರಿ ಈಗ ಮೊನ್ನೆ ಭಾಗವತ್ ಪುಸ್ತಕ ಮಾಡ್ಕೊಂಡು ಮೊನ್ನೆ ಏನಾಯ್ತಪ್ಪ ಅಂತಂದ್ರೆ ಬದ್ರಿಗೆ ಹೋಗಿ ಬಂದೆವು ಸೆಕೆಂಡ್ ಟೈಮ್. ಅದಕ್ಕೆ ದೇವ್ರ ಯಾವ್ದ್ಯಾವ್ದು ನಮ್ಗೆ ಮಾಡಿಸ್ಬೇಕಂತಾನ ಅದನ್ನು ಈ ಭಾಗವತ್ ಬರೀ ಪುಸ್ತಕ ಮನೆಗೆ ಬಂದಿದ್ದಕ್ಕೆ ಇಷ್ಟ ಆಗ್ಯದ. ಮತ್ತೆ ಎಲ್ಲರ ಮನ್ಯಾಗ ಭಾಗವತ್ ಪುಸ್ತಕ ಹೇಳಿದ್ರ ಮಾಡಿದ್ರಕ್ಕ ಅದೇನು ಬೇರೆ ಏನದ. ಇನ್ನೊಂದು ಏನು ಕಾರ್ಯಕ್ರಮ ಅಂದ್ರೆ, ಅಜಿತ್ ಅಜ್ಜ ಅವ್ರು ಭಾಗವತ ಮನ್ಯಾಗ ಹೇಳಿದ್ರಂದ್ರೆ ಗ್ಯಾರಂಟಿ ಗಂಟು ಕೂಸ್ ಹೋಗ್ತದೆ. ಯಾಕಂದ್ರೆ ನಮ್ಮ ತಮ್ಮನ ಮನ್ಯಾಗ ಭಾಗವತ್ ಪುಸ್ತಕ ಪುಸ್ತಕ ಹೇಳಿದೆವು, ಆಗ ಅವಂಗ ಮೊಮ್ಮಗ ಹುಟ್ಟಿದ. ಅದ್ರ ಮುಂದೆ ಇವರು ಅಧ್ಯಾಪಕರ ಮನ್ಯಾಗ ಹೇಳಿದೆವು, ಅವ್ರ ಗಂಡು ಕೂಸು ಹುಟ್ಟಿದ. ಅದ್ರ ಮುಂದೆ ಆ ಕಡೆ ಓಣ್ಯಾಗ ರಗಡವ, ಇಂಥವ್ರು ರಗಡವ. ಈಗ ಇದ್ದಿದ್ದು ನಮ್ಗೆ ಗುರುತಿದ್ದದ್ದು ನಿಮ್ಗೆ ಎಲ್ಲರಿಗೂ ಗುರುತಿದ್ದದ್ದು ಅಷ್ಟೇ ಹೇಳ್ಬೇಕು. ಉಳ್ಕಿದ ಆರು ಮನ್ಯಾಗ ಅದಾರಿ ಅಂತ ನಾವು ನಿಮಗೂ ಗುರುತಿಲ್ಲ, ನಮಗೂ ಗುರುತಿಲ್ಲ. ಅದಕ್ಕೆ ಅವ್ರು ಆಚಾರ್ಯ ಎಂಥವ್ರಪ್ಪ ಅಂತಂದ್ರೆ ಅವ್ರು ದೇವ್ರಿದ್ದಂಗೆ ನಮಗೆ.
ನನ್ನ ಪೂರ್ತಕ್ಕೆ ನಿಮಗೆ ಹೆಂಗಿದ್ದಾರೆ ನಮ್ಗೆ ಗೊತ್ತಿಲ್ಲ, ಆದ್ರೆ ನನ್ನ ಪೂರ್ತಕ್ಕೆ ದೇವ್ರಿದ್ದಂಗೆ. ಅವ್ರು ಅಚಾರ ಅಚಾರ ಏನು ಹೇಳ್ತಾರೆ ಅಂತ ನಾನು ಕೇಳ್ತೇನೆ. ನಾನು ಬಾಂಬೆ ಹೊಂಟಿದ್ದು ಮೊನ್ನೆ, ಅಚಾರ ಬಂದು ಹ್ಯಾಂಗೆ ಹೊಂಟಿದ್ರಿ ಹೋಗ್ರಿ, ಹ್ಞೂ ಹ್ಞೂ ಎಲ್ಲ ಇಲ್ಲೇ ಸುಮ್ ಕೊಡ್ರಿ ಅಂತ ನಿಂತ್ಬಿಟ್ಟು ಬಾಂಬೆಗೆ ಹೋಗೋದು. ನಮ್ಮ ಹುಡುಗ ಕಾರ್ ತೊಗೊಂಬಂದೆಲ್ಲ.
ಪರಮಾತ್ಮನ ಗುಣಗಳನ್ನು ವರ್ಣಿಸುತ್ತಲೇ, ಪರಮಾತ್ಮನ ಗುಣಗಳನ್ನು ವರ್ಣಿಸುತ್ತಲೇ, ಸಿರಿದೇವಿ ಇರುವ ವಕ್ಷಸ್ಥಳವನ್ನು ಕಣ್ಣಾರೆ ಕಂಡೆ, ಸಿರಿದೇವಿ ಇರುವ ವಕ್ಷಸ್ಥಳವನ್ನು ಕಣ್ಣಾರೆ ಕಂಡೆ, ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ.
ಅವನ ದೃಢವಾಗಿರ್ತಕ್ಕಂಥ ಸ್ನೇಹ, ಭಕ್ತಿ, ಪ್ರೀತಿ ಯಾವ ರೀತಿಯಾಗಿ ಧ್ರುವರಾಜ ತನ್ನ ಒಂದು ಕಾಲ ಬೆಲೆ ಏನಿದ್ರು ಸಹಿತ ಭಗವಂತನಲ್ಲಿ ಭಕ್ತಿಯನ್ನು ಮಾಡ್ತಾ ಹೋದ. ಭಗವಂತ ಭಕ್ತಿ ಮಾಡ್ತಾ ಹೋದ. ಭಗವತ್ ದರ್ಶನ ಆದ ಅವನಿಗೆ ಏನಾಯಿತು ಅಂತಂದರೆ ಅವ್ನು ಏನು ಹೇಳಬೇಕು ತಿಳಿದಂಗಾಗ್ತದೆ. ಆಮೇಲೆ ದೇವರು ತನ್ನ ಕೈಯಲ್ಲಿರ್ತಕ್ಕಂಥ ಶಂಖವನ್ನು ತರ್ಲಕ್ಕೆ ಹಚ್ಚಿದ. ಹಚ್ಚಿದ ತಕ್ಷಣ ಭಗವಂತ ಆ ಶಂಖದ್ವಾರವನ್ನು ಪ್ರವೇಶ ಮಾಡಿ ಅವನ ಬೇಗ ಸೇರಿಸುತ್ತೆ. ಯೋಂತ ಪ್ರವಿಷ್ಟ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನ.
ಶ್ರೀಮದ್ ಭಾಗವತ ಗ್ರಂಥದ ಶ್ರವಣವನ್ನ ಹದಿನೈದು ದಿವಸಗಳಿಂದಾಗಿ ನೀವೆಲ್ಲರೂ ಕೂಡ ಮಾಡಿದ್ದೀರಿ. ಶ್ರೀಮದ್ ಭಾಗವತ ಗ್ರಂಥದ ಶ್ರವಣ ಅಂತಂದ್ರೆ ಇದೊಂದು ದೊಡ್ಡದಾದಂತಹ ತಪಸ್ಸಿದ್ದಂತೆ. ಕಲಿಯುಗದಲ್ಲಿ ನಮ್ಮಂತಹ ಸಾಮಾನ್ಯ ಜನರಿಗೆ ಹಿಂದಿನ ಕಾಲದ ಧ್ರುವರಾಜರಂತೆ, ಪ್ರಹ್ಲಾದರಾಜರಂತೆ ಕಾಡಿಗೆ ಹೋಗಿ ಉಪವಾಸ ಕುಳಿತುಕೊಂಡು ತಿಂಗಳುಗಟ್ಟಲೆ ತಪಸ್ಸನ್ನು ಮಾಡಿ ಪುಣ್ಯೆಯನ್ನ ಸಂಪಾದನೆಯನ್ನು ಮಾಡುವಂತಹ ಯೋಗ್ಯತೆ ನಮಗಿಲ್ಲ. ಆದರೆ ಶ್ರೀಮದ್ ಭಾಗವತ ಗ್ರಂಥದ ಶ್ರವಣವನ್ನ ಅರ್ಧ ಗಂಟೆ, ಒಂದು ಗಂಟೆ, ಒಂದು ಕಾಲು ಗಂಟೆ, ಎರಡು ಗಂಟೆ ಏನ್ ಮಾಡ್ತೀವಿಯೋ ಇದು ಜೀವನದ ಒಂದು ದೊಡ್ಡದಾದಂತಹ ತಪಸ್ಸು. ನಾಳೆ ಎಲ್ಲರೂ ಯಮಪುರಿಗೆ ಹೋದಾಗ ಏನ್
ಗುರುಣಾಂ ಆಕಸ್ಮಿಕ ಏ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಇವತ್ತು ನಾವು ನೀವೆಲ್ಲ ಇಲ್ಲಿ ಶ್ರೀಮದ್ ಭಾಗವತ ಮಂಗಳ ಮಹೋತ್ಸವದ ಅವಭೃತದಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮಗೆಲ್ಲ ಈ ಮಂಗಳ ಮಹೋತ್ಸವ ಮಂಗಳ ಅಂತ ಕೊನೆ ಹಂತ ಆಗಬಾರದು. ಮಂಗಳ ಆದಿ ಮಂಗಳ, ಮಧ್ಯ ಮಂಗಳ, ಅಂತ್ಯ ಮಂಗಳ ಅಂತ ಕರೆದಿದ್ದಾರೆ. ಮಂಗಳ ಇವತ್ತಿಂದ ಮೇಲಿಂದ ಮೇಲೆ ಈ ಈ ವೆಂಕಟೇಶ್ವರ ದೇವಸ್ಥಾನದ ಮಂಗಳ ಆಗ್ತಾನೆ ಇರಬೇಕು. ಆದ್ರಿಂದ ಆಗ್ತಿರ್ಬೇಕಾದ್ರೆ ನೀವು ಇದೇ ಉತ್ಸಾಹದಿಂದ ನಾವು ನೀವೆಲ್ಲ ಸೇರಬೇಕು ಅಂತ ಹೇಳ್ತಾ ಇದ್ದೇನೆ. ಆಮೇಲೆ ವಿಶೇಷವಾಗಿ ಆ, ಆ, ಶಾಸ್ತ್ರ ಶ್ರವಣ, ಪುರಾಣ ಶ್ರವಣ ಆಗಬೇಕಾದ್ರೆ ಭಾಗವತ ಮಹಾತ್ಮೆಯಲ್ಲಿ ಬರ್ತದೆ. ಆ, ಅಶ್ವಮೇಧ ಸಹಸ್ರಸ್ಯ ವಾಜಪೇಯ ಸಹಸ್ರ ಅಂತ ಹೇಳಿದಂತೆ ಆ ನೂರಾರು ಅಶ್ವಮೇಧ ಯಾಗ ಮಾಡಿದರೆ ಆ, ಎಷ್ಟು ಪುಣ್ಯ ಬರ್ತದೋ, ಆಮೇಲೆ ಅಷ್ಟು ನೂರು ವಾಜಪೇಯಿ ಯಾಗ ಮಾಡಿದರೆ ಎಷ್ಟು ಪುಣ್ಯ ಎಷ್ಟು ಸೇರಿದರೆ ಆ ಸೇರಿದ ಮಾತ್ರ ಒಂದು ಭಾಗವತ.
ವರವೈಕುಂಠದಿ ಬಂದವಗೆ ವರಗಿರಿಯಲಿ ಸಂಚರಿಸುವಗೆ ವರಹದೇವನನುಸರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿರುವವಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಸರಸದಿ ಬೇಟೆಗೆ ಹೊರಟವಗೆ ಸರಸಿಜಾಕ್ಷಿಯಳ ಕಂಡವಗೆ ಮರುಳಾಟದಿ ತಾಪರವಶನಾಗುತ ಕೊರವಿ ವೇಷವಾಧರಿಸುವಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಗಗನರಾಜನಪುರಕ್ಕೋದವಗೆ ಬಗೆ ಬಗೆ ನುಡಿಗಳ ನುಡಿದವಗೆ ಅಗವಾಸಿಗೆ ನಿನ್ನ ಮಗಳನ್ನು ಕೊಡು ಎಂದು ಗಗನರಾಜನ ಸತಿಗೆ ಹೇಳ್ದವಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ತನ್ನ ಕಾರ್ಯ ತಾ ಮಾಡ್ದವಗೆ ಇನ್ನೊಬ್ಬರ ಹೆಸರು ಹೇಳ್ದವಗೆ ಮುನ್ನ ಮದುವೆ ನಿಶ್ಚಯವಾಗಿರಲು ತನ್ನ ಬಳಗ ಕರೆಸಿರುವವಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಎತ್ತಿ ನಿಬ್ಬಣ ಹೊರಟವಗೆ ನಿತ್ಯ ತೃಪ್ತನಾಗಿರುವವಗೆ ಉತ್ತರಣೆಯ ವಾಗರನುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಒದಗಿ ಮುಹೂರ್ತಕ್ಕೆ ಬಂದವಗೆ ಸದಯ ಹೃದಯನಾಗಿರುವವಗೆ ಮುದದಿಂದಲಿ ಶ್ರೀ.